ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಕ್ಕ ಮಹಾದೇವಿಯ ಪರಿಚಯವನ್ನು ಮಾಡಿಕೊಳ್ಳುವ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ಅಕ್ಕ ಮಹಾದೇವಿಯ ಪರಿಚಯವನ್ನು ಮಾಡಿಕೊಡಿ ಎಂಬ ಕೆಲವು ಪ್ರಶ್ನೆಯನ್ನು ನೋಡಿರ್ತೇವೆ. ಇದು ಸಾಮಾಜಿಕ ವಚನಗಳನ್ನು ಬರೆದಿರುವಂತಹ ಅಕ್ಕ ಮಹಾದೇವಿಯ ಪರಿಚಯ ಅಥವಾ ಜೀವನ ಪರಿಚಯವನ್ನು ತಿಳಿಸಿ ಅಂತ ಹೇಳಿದಾಗ ನಾವು ಇದನ್ನೆಲ್ಲ ಬರಿಬೇಕಾಗ್ತದೆ. ಸ್ತ್ರೀಯರಲ್ಲಿ ಅಥವಾ ಶಿವಚರಣೆಯಲ್ಲಿ ಮೊದಲು ನೆನಪಾಗುವಂಥ ಹೆಸರೆಂದರೆ ಅಕ್ಕ ಮಹಾದೇವಿ. ಬಸವಣ್ಣ ಪ್ರಭುದೇವರ ಸಮಕಾಲೀನವಳು ಈಕೆ. ಅಕ್ಕ ಮಹಾದೇವಿಯು ಹುಟ್ಟಿರುವಂತಹ ಸ್ಥಳ ಉಡುತಡಿ ಎಂಬಲ್ಲಿ. ಕಾವ್ಯಗಳ ಪ್ರಕಾರ ಈಕೆಯ ತಂದೆಯ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಶಿವಚಾರದ ಕುಟುಂಬದಲ್ಲಿ, ಅಂದರೆ ಶಿವನ ಆರಾಧನೆಯನ್ನು ಮಾಡುವಂತಹ ಕುಟುಂಬದಲ್ಲಿ ಇವರು ಜನಿಸ್ತಾಳೆ. ಮಹಾದೇವಿಯ ರೂಪವನ್ನು ಕಂಡು ಆಕರ್ಷಿತಳಾದ ರಾಜ ಕೌಶಿಕ ಆಕೆಯನ್ನು ವಿವಾಹ ಆಗ್ತಾನೆ. ಇವಳು ಶಿವಶರಣೆ, ಅಂದರೆ ಬಸವಣ್ಣನವರು ಪ್ರಭುದೇವರ ಕಾಲದಲ್ಲಿ ಅವಳು ಹುಟ್ಟಿರ್ತಾಳೆ, ಉಡುತಡಿಯಲ್ಲಿ ಜನಿಸಿರ್ತಾಳೆ. ಅಲ್ಲೇ ತಂದೆ ನಿರ್ಮಲಾ ಶೆಟ್ಟಿ, ತಾಯಿ ಸುಮತಿಯ ಮಗಳಾಗಿ ಹುಟ್ಟಿದಂತಹ ಈಕೆ ಸುಂದರಿ ರೂಪವಂತೆಯಾಗಿದ್ಲು. ಅವಳನ್ನು ರಾಜ ಕೌಶಿಕನು ವಿವಾಹ ಆಗ್ತಾನೆ. ಶಿವನನ್ನೇ ಪತಿಯನ್ನಾಗಿ ಭಾವಿಸಿದ್ದ ಅಕ್ಕ ವೈವಾಹಿಕ ಸಂಬಂಧವನ್ನು ಕಡಿದುಕೊಂಡು ಕೇಶಾಂಬರಿಯಾಗಿ ಅರಮನೆಯಿಂದ ಹೊರಬರುತ್ತಾಳೆ. ಅಂದರೆ ಇಲ್ಲಿ ಅಕ್ಕ ಮಹಾದೇವಿಯು ಶಿವನನ್ನು ಆರಾಧನೆಯನ್ನು ಮಾಡುವಂಥ ಕುಟುಂಬದಲ್ಲಿ ಜನಿಸಿದ್ರಿಂದ ಚಿಕ್ಕ ವಯಸ್ಸಿನಿಂದಲೇ ಶಿವನನ್ನು ಆರಾಧನೆ ಮಾಡುತ್ತಾ ಮಾಡುತ್ತಾ ಶಿವನೇ ತನ್ನ ಪತಿಯೆಂದೇ ನಂಬಿದ್ದಳು. ಶಿವನನ್ನೇ ಪತಿಯನ್ನಾಗಿ ಭಾವಿಸಿದ್ದಂತಹ ಅಕ್ಕ ಮಹಾದೇವಿ ಏನು ಮಾಡ್ತಾಳೆ ಅಂದರೆ, ರಾಜ ಕೌಶಿಕನನ್ನು ವಿವಾಹ ಆದ ಮೇಲೆ ಕೂಡ ತನ್ನ ಪತಿ ಶಿವನೇ ಎಂದು ಭಾವಿಸಿ ಎಲ್ಲ ರೀತಿಯ ವೈವಾಹಿಕ ಸಂಬಂಧವನ್ನು ಬಿಟ್ಟು ಕೇಶಾಂಬರಿಯಾಗಿ, ಅಂದರೆ ಸಂಪೂರ್ಣ ಕೂದಲನ್ನು ಬಿಡ್ತಾಳೆ. ಇಲ್ಲಿ ಅವಳು ಕೂದಲನ್ನು ಕಟ್ಟುವುದಿಲ್ಲ, ಕೇಶಾಂಬರಿಯಾಗಿ ತನ್ನ ಶರೀರವಿಡೀ ಕೂದಲನ್ನು ಸಂಪೂರ್ಣವಾಗಿ ಹಾಕಿ ಅರಮನೆಯಿಂದ ಹೊರ ಹೋಗ್ತಾಳೆ. ಅವಳು ಶಿವನನ್ನು ಹುಡುಕಿಕೊಂಡು ಹೋಗುವಂಥದ್ದು. ಚೆನ್ನಮಲ್ಲಿಕಾರ್ಜುನನೇ ನನ್ನ ಪತ್ನಿ ಎಂದು ಅವನನ್ನು ಹುಡುಕುತ್ತಾ ಹುಡುಕುತ್ತಾ ಅವಳು ಹೊರಡುವಂಥವಳು. ಶಿವನನ್ನೇ ಪತ್ನಿಯನ್ನಾಗಿ ಭಾವಿಸಿದ್ದ ಅಕ್ಕ ವೈವಾಹಿಕ ಸಂಬಂಧವನ್ನು ಕಡಿದುಕೊಂಡು ಕೇಶಾಂಬರಿಯಾಗಿ ಅರಮನೆಯಿಂದ ಹೊರಬರುತ್ತಾಳೆ. ಸ್ತ್ರೀಯೊಬ್ಬಳು ಇಂಥ ನಿರ್ಧಾರಕ್ಕೆ ಬರುವುದು ಆ ಕಾಲದಲ್ಲಿ ನಡೆದ ಅಪರೂಪದ ಘಟನೆ. ಅಂದರೆ ಆ ಕಾಲದಲ್ಲೆಲ್ಲ ಒಂಥರ ವಿಚಿತ್ರವಾಗಿ ನಡೆದಿದೆ ಎಂಬ ಒಂದು ಅಪರೂಪದ ಘಟನೆ ಅಂತ ಹೇಳ್ತಾರೆ. ಜೊತೆಗೆ ಅಕ್ಕನ ಜೀವನದಲ್ಲಿ ವಿಚಾರ ಸ್ವಾತಂತ್ರ್ಯಕ್ಕಾಗಿ ತೆಗೆದುಕೊಂಡ ಅತಿದೊಡ್ಡ ನಿರ್ಧಾರವಿದು. ಮಲ್ಲಿಕಾರ್ಜುನನನ್ನು ಅರಸುತ್ತಾ ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಬರುತ್ತಾಳೆ. ಅಲ್ಲಿ ಅನುಭವ ಮಂಟಪದಲ್ಲಿ ಅವಳೆದುರಿಸಿದ ಪ್ರಶ್ನೆಗಳು, ಅದಕ್ಕೆ ಆಕೆ ನೀಡಿದ ಉತ್ತರಗಳು, ಅವಳ ಚಿಂತನೆಯ ಔನ್ನತ್ಯ, ಸಮಾಜದ ವ್ಯವಸ್ಥೆಯನ್ನು ಆಕೆ ಎದುರಿಸಿರಬಹುದಾದ ರೀತಿಯನ್ನು ಸಾರುತ್ತದೆ. ಎಲ್ಲ ಶಿವಶರಣರಿಂದ ಮಾನ್ಯತೆಯನ್ನು ಪಡೆದ ಅಕ್ಕ ಮಹಾದೇವಿಯು ಕಲ್ಯಾಣದಿಂದ ಕದಳಿಗೆ ಹೋಗಿ ಅಲ್ಲಿಯೇ ಶಿವನನ್ನು ಐಕ್ಯಳಾದಳೆನ್ನುವುದು ತಿಳಿದುಬರುತ್ತದೆ. ಅಕ್ಕ ಮಹಾದೇವಿಯು ಶ್ರೇಷ್ಠ ಕವಿಯತ್ರಿ, ಹಾಗೆ ವಚನಗಾರ್ತಿ, ಸಾಮಾಜಿಕ ವಚನಗಳನ್ನು ಮಾಡಿದ್ದಾಳೆ. ಜೀವನದಲ್ಲಿ ಆಕೆ ಕಂಡ ಅಥವಾ ಸಮಾಜದ ಎಲ್ಲ ಹೆಂಗಳೆಯರ ನೋವು, ನಲಿವು, ಆಧ್ಯಾತ್ಮಿಕ ನಿಲುವುಗಳು, ಶರಣ ಸತಿ ಲಿಂಗಪತಿ ಎನ್ನುವ ಭಾವಗಳು ಆಕೆಯ ವಚನದಲ್ಲಿ ಸ್ಪಷ್ಟವಾಗಿ ಕಾಣ್ತದೆ. ಅಂದರೆ ಶರಣ ಸತಿ ಲಿಂಗಪತಿ ಅಂದರೆ ದೇವರ ಪತಿ, ದೇವರೇ ಪತಿಯಾಗಿರುವಂಥದ್ದು ಅಂತ ಹೇಳುವಂಥದ್ದು. ಯೋಗಾಂಗ ತ್ರಿವಿಧಿ, ಸ್ವರ ವಚನ, ಸೃಷ್ಟಿಯ ವಚನ, ಮಂತ್ರ ಗೋಪ್ಯ, ಅಕ್ಕನ ಲಘುಕೃತಿ, ಚೆನ್ನಮಲ್ಲಿಕಾರ್ಜುನ ಅಂಕಿತದಿಂದ ವಚನಗಳನ್ನು ರಚಿಸಿರುವ ಅಕ್ಕಮಹಾದೇವಿಯ ಭಾವಗಳ ತೀವ್ರತೆ, ಆಕೆ ಕಂಡ ಶಿವದರ್ಶನ ಅನುಭವ ಅಂತರಂಗಗಳು ಆಕೆಯ ವಚನದಲ್ಲಿ ದರ್ಶನ ನೀಡಿ ವಚನ ಸಾಹಿತ್ಯದಲ್ಲೇ ವಿಶಿಷ್ಟವಾದ ಮತ್ತು ಪ್ರತ್ಯೇಕವಾದ ಸ್ಥಾನವನ್ನು ದೊರಕಿಸಿಕೊಟ್ಟಿದೆ. ಇಲ್ಲಿ ಅಕ್ಕ ಮಹಾದೇವಿಯು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಎರಡೂ ಇದ್ದರೆ ಮಾತ್ರ ಪರಮಾತ್ಮನಲ್ಲಿ ಏಕತೆಯನ್ನು ಸಾಧಿಸಬಹುದೆಂದು ಬಸವಣ್ಣನವರು ಹೇಳಿರುವಂತೆಯೇ ಅಕ್ಕ ಮಹಾದೇವಿಯು ದೇವರನ್ನು ಸೇರಬೇಕೆಂದರೆ ಅಥವಾ ಶಿವನನ್ನು, ಚೆನ್ನಮಲ್ಲಿಕಾರ್ಜುನನ್ನು ಸೇರಬೇಕಾದರೆ ನಮ್ಮ ಎಲ್ಲ ರೀತಿಯ ಒಂದು ಆಡಂಬರತೆಯನ್ನು, ತಮ್ಮ ಎಲ್ಲ ರೀತಿಯ ಆಸೆಗಳನ್ನು ಬಿಟ್ಟು ನಾವು ಶಿವನನ್ನು ಹುಡುಕಬೇಕು. ಶಿವನಿಗೆ ಶರಣಾಗಬೇಕಾದರೆ, ಶಿವನನ್ನು ಸೇರಬೇಕಾದರೆ ಎಲ್ಲ ರೀತಿಯ ಒಂದು ಆಸೆಗಳನ್ನು ಬಿಟ್ಟು ಅವನನ್ನು ಹುಡುಕಬೇಕು. ಅವನು ನೀಡುವಂತಹ ಪರೀಕ್ಷೆಗಳನ್ನೆಲ್ಲ ನಾವು ಸ್ವೀಕರಿಸಿ ಅವನನ್ನು ಅರಸುತ್ತಾ ಹೋಗಬೇಕು ಅಂತ ಇಲ್ಲಿ ಅಕ್ಕ ಮಹಾದೇವಿಯು ಹೇಳುವಂಥದ್ದು. ಇದು ಅಕ್ಕ ಮಹಾದೇವಿಯ ಪರಿಚಯ. ಅಷ್ಟೇ ಅಲ್ಲದೆ ಅಕ್ಕ ಮಹಾದೇವಿಯು ಭಕ್ತಿ ಮಾರ್ಗವನ್ನು ಹಿಡಿದು ಶಿವನನ್ನು ಕಂಡಂತಹ ಮಹಾಯೋಗಿನಿ. ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲ ಕೂಡ ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡಂತಹ ಶಿವಶರಣೆ ಅಕ್ಕ ಮಹಾದೇವಿ. ಈ ವಚನದಲ್ಲಿ ಯಾವ ರೀತಿ ಪೂಜೆ ದೇವರಿಗೆ ಮೆಚ್ಚುವುದಿಲ್ಲ ಎಂಬ ವಿಡಂಬನಾತ್ಮಕವಾಗಿ ಸಾಮಾಜಿಕ ವಚನಗಳಲ್ಲಿ ಅವಳು ವಿವರಿಸಿದ್ದಾಳೆ. ಕಾಯಕದ ಪರಿಶ್ರಮವಿಲ್ಲದೆ ದೇಹ ಕರಗದವರು ಮಾಡಿಸುವ ಮಜ್ಜನ ಅಭಿಷೇಕವನ್ನು ನೀನು ಒಲ್ಲೆ. ಯಾರ ಕಷ್ಟಗಳಿಗೂ ಕರಗದ, ಸ್ಪಂದಿಸದ ಮನಸ್ಸುಗಳಿರುವ ವ್ಯಕ್ತಿಗಳು ಅಲಂಕರಿಸುವ ಹೂಗಳು ನಿನಗೆ ಬೇಡ. ಅಂದರೆ ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸಬೇಕು. ಇನ್ನೊಬ್ಬರ ಕಷ್ಟಗಳಿಗೆ ಆಗದವರು, ಇನ್ನೊಬ್ಬರ ನೋವಿಗೆ ಸ್ಪಂದಿಸದವರು ದೇವರಿಗೆ ಎಷ್ಟು ಹೂ ಹಾಕಿದರೆ ಏನು ಪ್ರಯೋಜನ ಅಂತ ಹೂವನ್ನು ಹಾಕಿದವರು ಯಾವತ್ತೂ ಬೇಡ ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ.
ಅವಳು ಆಧ್ಯಾತ್ಮಿಕ ಜೀವನವನ್ನು ಕಂಡುಕೊಂಡಂತಹ ಶಿವಶರಣೆ. ಸಮಾಧಾನ ಶಾಂತವಾಗಿಲ್ಲದ ಇತರರಿಗೆ ಕ್ಷೇಮವನ್ನು ಬಯಸದೇ ಇರುವವರು ನೀಡುವ ಗಂಧ ಅಕ್ಷತೆಗಳನ್ನು ನೀನು ಸ್ವೀಕರಿಸುವುದಿಲ್ಲ. ಇಲ್ಲಿ ದೇವರು ಸ್ವೀಕರಿಸುವುದಿಲ್ಲ, ಯಾರ ಹೂ ಸ್ವೀಕರಿಸುವುದಿಲ್ಲ. ಇನ್ನೊಬ್ಬರ ಭಾವನೆಗಳಿಗೆ ಸ್ಪಂದಿಸದೇ ಇದ್ದರೆ, ಇನ್ನೊಬ್ಬರ ನೋವುಗಳಿಗೆ ಕಷ್ಟಗಳಿಗೆ ಆಗದಿದ್ದರೆ, ಇನ್ನೊಬ್ಬರ ಸಮಾಧಾನ ಶಾಂತವಾಗಿ ಅವರ ಕ್ಷೇಮವನ್ನು ವಿಚಾರಿಸದೇ ಇದ್ದವರು ಎಷ್ಟು ಗಂಧಾಕ್ಷತೆಯನ್ನು ಹಾಕಿದರೂ ಏನು ಪ್ರಯೋಜನ? ಅದನ್ನು ದೇವರು ಸ್ವೀಕರಿಸುವುದಿಲ್ಲ, ಅದನ್ನು ದೇವರು ಮೆಚ್ಚುವುದಿಲ್ಲ ಅಂತ ಅವಳು ಹೇಳ್ತಾಳೆ. ಇನ್ನೊಬ್ಬರ ಜೀವನಕ್ಕೆ ಸ್ಪಂದಿಸಬೇಕು, ಕಷ್ಟಗಳಿಗೆ ಕರಗಿ ಸ್ಪಂದಿಸಬೇಕು, ಮನಸ್ಸುಗಳಿಗೆ ಸ್ಪಂದಿಸಬೇಕು, ಕ್ಷೇಮ ಸಮಾಚಾರವನ್ನು ಕೇಳಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಮನಸ್ಸು, ನಡೆ, ನುಡಿಗಳು ಶುದ್ಧವಿಲ್ಲದಿದ್ದರೆ ಅದರಿಂದ ನೀನು ತಾಂಬೂಲವನ್ನು ಪಡೆಯುವುದಿಲ್ಲ. ದೈವದ ಅವಸ್ಥಾನನಾದ ಹೃದಯವೆಂಬ ಕಮಲ ನಿನಗಾಗಿ ಹಂಬಲಿಸಿ ಅರಳದಿದ್ದರೆ ನೀನು ಇಲ್ಲಿ ಇರುವುದಿಲ್ಲ. ಇಷ್ಟೆಲ್ಲ ಭಕ್ತರನ್ನು ಪರೀಕ್ಷಿಸುವ ನೀನು ಸಾಮಾನ್ಯಳಾದ ಅಕ್ಕ ಮಹಾದೇವಿಯನ್ನು ಯಾವ ರೀತಿ ಕೈ ಹಿಡಿದೆ ನೆಲೆಸಿದೆ ಎಂದು ಅಕ್ಕ ಮಹಾದೇವಿ ವಿವರಿಸಿದ್ದಾಳೆ. ಇಲ್ಲಿ ಭಕ್ತನಾದವನ ದೇಹ ಮನಸ್ಸು ಒಳ್ಳೆಯ ಕಾರಣಕ್ಕೆ ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ಅರಿವು ಭಾವ ತ್ರಿಕರಣ ಶುದ್ಧತೆಯಿಂದ ಪಕ್ವವಾಗಿದ್ದು ಶಿವನಿಗಾಗಿ ಹಂಬಲಿಸುವ ಹೃದಯವಿದ್ದಲ್ಲಿ ಮಾತ್ರ ಶಿವನ ಸಾಕ್ಷಾತ್ಕಾರ ಅಂತ ಅಕ್ಕ ಮಹಾದೇವಿ ವಿವರಿಸ್ತಾ ಹೋಗುವಂಥದ್ದು. ಧನ್ಯವಾದಗಳು ಸ್ನೇಹಿತರೆ.